ಆಕಸ್ಮಿಕ ಮತ್ತು ನಾಗಿಣಿ ಸಿನಿಮಾದ ಅದ್ಭುತವಾದಂಥ ನಾಯಕಿ ನಟಿ ಅಂದರೆ ಅದು ಮಾಧವಿಯವರು ಅಂತಲೇ ಹೇಳ್ಬೋದು. ಹೌದು, ಇಂಥ ಮಾಧವಿಯವರು ನಿಜಕ್ಕೂ ಇನ್ನಿಲ್ಲ ಅನ್ನೋದು ಒಂದು ರೀತಿ ಆಘಾತಕಾರಿಯಾದ ಸುದ್ದಿ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕೆಂತಂದರೆ ಚಿತ್ರರಂಗ ಕಂಡಂತಹ ಅದ್ಭುತವಾದಂಥ ಹಾಗೂ ಮೇರು ನಟಿ ಅಂತಲೂ ಕೂಡ ಇವ್ರನ್ನ ಹೇಳಲಾಗ್ತಿದೆ. ಇನ್ನು ಇವರು ಫಾರಿನಲ್ಲಿ ಹೋಗಿ ಸೆಟಲ್ ಕೂಡ ಆದರು. ಸೆಟಲ್ ಆಗಿ ಬರೋಬ್ಬರಿ 30-32 ವರ್ಷಗಳಾಗಿ ಹೋಯಿತು. ಹಿಂದೆಲ್ಲ ನಾಳೆ ಅವರು ಚಿತ್ರರಂಗಕ್ಕೆ ವಾಪಸ್ ಬರ್ತಾರೆ, ಬಂದೇ ಬರ್ತಾರೆ ಅಂತ ಎಲ್ಲರೂ ಕೂಡ ಕಾದಿದ್ದ ದಿನಗಳು ಬಂತು. ಆದರೆ ಅವರು ವಾಪಸ್ ಬರೋದಿಲ್ಲ. ಯಾಕೆಂದರೆ ಅಲ್ಲಿ ಒಳ್ಳೆ ಶ್ರೀಮಂತಿಕೆ, ಒಳ್ಳೆ ಬಿಸ್ನೆಸ್ಗಳನ್ನು ಮಾಡಿಕೊಂಡು ಒಳ್ಳೆ ಯಶಸ್ಸು ಕಂಡಿದ್ದಾರೆ. ಅವರೇನು ವಾಪಸ್ ಬರೋದಿಲ್ಲ ಇವತ್ತು. ಇನ್ನು ಸಿನಿರಂಗಕ್ಕೆ ಅಂತೂ ಅವರು ವಾಪಸ್ ಬರುವಂಥ ಮಾತು ಫುಲ್ ಸುಳ್ಳು. ಯಾಕೆಂದರೆ ಈ ಸಿನಿಮಾ ರಂಗದಲ್ಲಿ ಇಲ್ಲಂತೂ ಏನೂ ಇಲ್ಲ ಎಂಬುದು ಈಗಾಗಲೇ ಅವರಿಗೆ ಗೊತ್ತಾಗಿದೆ ಕೂಡ. ಇದೇ ಕಾರಣಕ್ಕೆ ಅವ್ರು ಯಾವತ್ತಿಗೂ ಕೂಡ ವಾಪಸ್ ಬರೋದಿಲ್ಲ ಅಂತ ಹೇಳಿದ್ರೆ, ಅಷ್ಟೇ ಅಲ್ಲ, ಅವರು ಪ್ರೈವೇಟ್ ಜೆಟ್ ಹೊಂದಿರುವಂಥ ಕನ್ನಡದ ಏಕೈಕ ನಟಿ ಅಂತ ಸಹ ಇವ್ರನ್ನ ಹೇಳಲಾಗ್ತದೆ. ಕನ್ನಡದ ಏಕೈಕ ನಟಿ ಅಂದರೆ ಅದು ಇವರೇ ಅಂತಲೂ ಕೂಡ ಹೇಳಲಾಗುತ್ತೆ, ಪ್ರೈವೇಟ್ ಜೆಟ್ ಹೊಂದಿರುವಂಥವ್ರು. ಇಂಥ ಅದ್ಭುತವಾದಂಥ ಕಲಾವಿದೆ ಮಾಧವಿಯವರು ಚಿತ್ರರಂಗದಿಂದ ದೂರ ಉಳಿದು 35 ವರ್ಷಗಳ ಕಳೆದು ಈ ಮೂಲಕ ಇನ್ನಿಲ್ಲವಾಗಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ಇಂಥ ಅದ್ಭುತವಾದಂಥ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಡಾಕ್ಟರ್ ರಾಜ್ಕುಮಾರ್, ಅನಂತ್ನಾಗ್, ಶಂಕರ್ ನಾಗ್ ಅಂತ ನಿಮ್ಮ ಜೊತೆ ನಟಿಸಿದಂಥ ಹೆಗ್ಗಳಿಕೆ ಸೇರ್ತದೆ. ಆಗಿನ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಬೋಲ್ಡಾಗಿ ನಾಗಿಣಿ ಸಿನಿಮಾ ನೋಡಿರ್ತಾರೆ, ಅದ್ರಲ್ಲಿ ಕೂಡ ಕಾಣಿಸ್ಕೊಂಡಿದ್ರು.